ನಮಸ್ಕಾರ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಯುವಕರ ಸಂಘದ ರಾಜ್ಯಾಧ್ಯಕ್ಷನಾಗಿ ಸುಮಾರು 8 ವರ್ಷಗಳಿಂದ ಈ ಸಂಸ್ಥೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಕೀರ್ತಿಶೇಷ ಕೃಷ್ಣಮೂರ್ತಿಯವರು, ದಿವಂಗತ ಕೃಷ್ಣಮೂರ್ತಿಯವರು, ಅವರು ಅಪಾರ ದೈವಭಕ್ತಿ ಉಳ್ಳಂಥವರು. ಹೇಗಪ್ಪ ಅಂತಂದರೆ, ನಾವು ಸುಮಾರು ಒಂದು 13-14 ವರ್ಷಗಳಿಂದ ಅವ್ರ ಮನೆಗೆ ಪುರೋಹಿತರಾಗಿ ಕೆಲಸ ಮಾಡ್ತಾಯಿದ್ವಿ. ಅವರು ಸುಮಾರು ಉದ್ಯಮಗಳು ಆಗಿದ್ದರು. ಅವರು ಏನಪ್ಪ ಅಂದರೆ, ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಯುವಕರ ಸಂಘಕ್ಕೆ ಒಂದು 11 ಎಕರೆ ಜಮೀನನ್ನು ದಾನ ಮಾಡಬೇಕು ಅಂತೇಳಿ ನಮ್ಮ ಬಳಿ ಹೇಳಿದ್ರು. ಹೇಗೆ ಅಂತಂದರೆ, ಅವರು ಸುಮಾರು ನೂರಾರು ಎಕರೆ ಹೊಂದಿರುವಂಥವ್ರು. ಅವರು ಎಲ್ಲೋ ಒಂದು ಅಷ್ಟಮಂಗಲ ಪ್ರಶ್ನೆ ಅವರಿಗೆ ಸ್ವಲ್ಪ ಕಷ್ಟ ಆದಾಗ ಅಷ್ಟಮಂಗಲ ಪ್ರಶ್ನೆ ಹಾಕ್ಸಿದಾಗ ಬ್ರಾಹ್ಮಣರಿಗೆ ನೀವು ಭೂದಾನ ಮಾಡಬೇಕು ಅಂತೇಳಿ ಅವರ ಮುತ್ತಾತನಿಂದ ಬಂದಿರೋ ಥರದ್ದು ಅದು ಹಾಗೇ ಉಳ್ಕೊಂಡಿದೆ. ಅವ್ರ ಕಷ್ಟ ಬಂದಾಗ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಭೂದಾನ ಮಾಡಬೇಕು ಅಂತ ಹೇಳಿದಾಗ ಅದನ್ನು ನಮ್ಮ ಸಂಘಕ್ಕೆ ಅವರು ಗೋಶಾಲೆ ಅಥವಾ ಏನಾದರೂ ಆಶ್ರಮ ಮಾಡೋದಕ್ಕೆ ಒಂದು 10 ಎಕರೆ, 10ರಿಂದ 11 ಎಕರೆ ಕೊಡ್ತೀನಿ ಅಂತ ಹೇಳಿ ನನ್ನ ಸಂಘಕ್ಕೆ ಬಂದಿದ್ದರು. ನಾನು ಇದನ್ನು ಏನು ಮಾಡಿದೆ ಅಂದರೆ, ಇವಾಗೇ ಸುಮಾರು ಗೋಶಾಲೆಗಳಿವೆ, ಬೇರೆ ಬೇರೆ ಆಶ್ರಮಗಳಿವೆ. ನಾನು ಬೇಡ, ಇವಾಗ ಬಡ ಬ್ರಾಹ್ಮಣರಿಗೆ ಬೆಂಗಳೂರು ಅಂತ ನಿವಾಸದಲ್ಲಿ ಬಾಡಿಗೆ ಕಟ್ಟೋಕ್ಕೂ ಕಷ್ಟ ಇದೆ, ಅಂಥವ್ರಿಗೆ ಒಂದು ನಿವೇಶನಗಳನ್ನು ಮಾಡಿಕೊಡೋಣ ಅಂತೇಳಿ ನಾನು ಅವ್ರ ಹತ್ರ ಮುಂದಿಟ್ಟಾಗ ಅವರು ಏನಂತ ಹೇಳಿದ್ರು, ಸ್ವಾಮಿ ನಾವು ಬರೀ ಒಂದು ಇದನ್ನು ಕೊಡ್ತೀವಿ, ಜಾಗ ಕೊಡ್ತೀವಿ, ನೀವು ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ಅಂತಂಗಿದ್ರೆ ನೀವು ಕೊಡಿ ಅಂತಂದರು. ನಾನು ಸುಮಾರು ಸಂಘ ಸಂಸ್ಥೆಗಳನ್ನು ಭೇಟಿ ಮಾಡಿ ಅವ್ರಿಗೆಲ್ಲ ವಿಷಯ ತಿಳಿಸಿದಾಗ ಆಯಿತು ಅಂತ ಅವರು ಕೈ ಜೋಡಿಸಿದ್ದಾರೆ. ಕೈ ಜೋಡಿಸಾದ್ಮೇಲೆ ನಾವು ಏನು ನಮ್ಮ ಸಂಘಕ್ಕೆ ಅಪ್ಲಿಕೇಶನ್ ಕೊಡಿ ಅಂತ ನಾವೇನು ಹೇಳಿದ್ದೀವಿ, ಇವಾಗ ನೀವು ಎಲ್ಲರೂ ನನ್ನ ಸಂಘಕ್ಕೆ ಯಾರ್ಯಾರು ನನ್ನ ಸಂಘಕ್ಕೆ ಅಪ್ಲಿಕೇಶನ್ ಕೊಟ್ಟು ನನ್ನ ರಸೀದಿ ಪಡೆದಿದ್ದೀರಾ ಅಂಥವ್ರಿಗೆ ದಿನಾಂಕ 26/2/2024 ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾವು ಈ ಏನು ಸೈಟುಗಳ ಅಪ್ಲಿಕೇಶನ್ ಬಂದಿದೆಯೋ, ನಾವು ಯಾರನ್ನ ಯಾಕೆ ತೊಗೊಂಡಿದ್ದೀವಿ ಅಂಥವ್ರಿಗೆ ಸೈಟುಗಳನ್ನ ಅಲಾಟ್ಮೆಂಟ್ ಮಾಡುವಂತಹ ಕೆಲಸವನ್ನು ಮಾಡ್ತಾಯಿದ್ದೀವಿ. ಯಾರ್ಯಾರು ಅಪ್ಲಿಕೇಶನ್ ಕೊಟ್ಟು ನನ್ನ ರಸೀದಿ ಪಡೆದಿದ್ದೀರೋ ಅಂಥವರು ಮಧ್ಯಾಹ್ನ 1 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರಬೇಕಾಗಿ ತಮ್ಮಲ್ಲಿ ನಮ್ಮ ಕುಲಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ. ವಿಶೇಷ ಸೂಚನೆ ಏನಪ್ಪ ಅಂದರೆ, ಒಂದು ರಸೀದಿಗೆ ಅಲ್ಲಿ ಇಬ್ಬರಿಗೂ ಮಾತ್ರ ಅವಕಾಶ ಇರುತ್ತೆ. ದಯವಿಟ್ಟು ಯಾರು ಅಲ್ಲಿ ಬಂದು ಜಾಸ್ತಿ ಥರ ಗೊಂದಲ ಮಾಡೋ ಥರದ್ದಾಗೋದು, ಅಲ್ಲಿ ಗಲಾಟೆಗಳಿಗೆ ಅವಕಾಶ ಕೊಡೋ ಥರದ್ದಾಗ್ಬೋದು, ಇದನ್ನು ದಯವಿಟ್ಟು ಮಾಡಬೇಡಿ. ಒಂದು ಅಪ್ಲಿಕೇಶನ್ಗೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ದಯವಿಟ್ಟು ಸಹಕರಿಸಿ ನಮ್ಮ ಕುಲಬಾಂಧವರು. ಮತ್ತು ವಿಶೇಷ ಸೂಚನೆ ಏನಪ್ಪ ಅಂತಂತಂದರೆ, ಇಲ್ಲಿ ಎಲ್ಲರಿಗೂ ಬರುವಂಥ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಅಲ್ಲಿ ಸಮಯದ ಅಭಾವ ಜಾಸ್ತಿ ಇದೆ. ನಮ್ಮ ಕಾರ್ಯಕ್ರಮ ಆಗಿದ ತಕ್ಷಣ ಇನ್ನೊಂದು ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸುವರ್ಣ ಕನ್ನಡಿಗ ಅಂತೇಳಿ ಒಂದು ಅವಾರ್ಡ್ ಫಂಕ್ಷನ್ ಶುರು ಆಗೋದ್ರಿಂದ ನಾವು ಆ 1ರಿಂದ 3 ಗಂಟೆ ಒಳಗಡೆ ನಾವು ಮುಗಿಸ್ಕೊಟ್ಬಿಡ್ಬೇಕು. ದಯವಿಟ್ಟು ಎಲ್ಲರೂ ಆ ಸಮಯಕ್ಕೆ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.